ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಗಣ್ಯಾದಿ ವ್ಯಕ್ತಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ನನ್ನ ಗೌರವಾನ್ವಿತ ರೈತಾಪಿ ಜನರೇ ಹಾಗೂ ವಿಜ್ಞಾನಿಗಳೇ ಹಾಗೂ ಮಾಧ್ಯಮ ಪತ್ರಕರ್ತರೇ ಹಾಗೂ ಇತರರೇ, ಬಹಳ ಮುಖ್ಯವಾಗಿ ಹೇಳೋದಾಯಿತು ಅಂತ ಹೇಳಿದರೆ, ಈ ದಿನದ ಪ್ರವಚನ ಏನಪ್ಪ ಅಂತ ಹೇಳಿದರೆ, ಸುಸ್ಥಿರ ಕೃಷಿಯನ್ನು ಸುಸ್ಥಿರವಾಗಿ ಕಾಪಾಡಿಕೊಳ್ಳಲು ವೈಜ್ಞಾನಿಕವಾಗಿ ಪರಿಪಾಲಿಸಬೇಕಾದಂಥ ಕಾರ್ಯಕ್ರಮಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಈ ಸಭಾಂಗಣದಲ್ಲಿ ನನ್ನನ್ನು ಉದ್ದೇಶಪೂರ್ವಕವಾಗಿ ಕರೆಯಲ್ಪಟ್ಟಿದ್ದು. ಬಹಳ ಮುಖ್ಯವಾಗಿ ಹೇಳೋದಾಯಿತು ಅಂದರೆ, ನಿನ್ನೆ ತಾನೇ ನಾವೆಲ್ಲ ವಿಶ್ವ ಮಣ್ಣಿನ ದಿನಾಚರಣೆ ಆಚರಿಸಿದ್ದೇವೆ. ಕೆಲವರಿಗೆ ಮಣ್ಣಿನ ಪ್ರಾಮುಖ್ಯತೆ ಗೊತ್ತೇ ಇಲ್ಲ. ಆದರೆ ಹೇಳೋದಾಯಿತು ಅಂದರೆ, ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿರೋದೇ ಮಣ್ಣಿಂದ. ನೀವೇನು ಮಣ್ಣಿಂದ ಬೇರೆ ಪಡೋಕೆ ಸಾಧ್ಯವೇ ಇಲ್ಲ. ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತೋದ್ರೆ ಇನ್ನೆಲ್ಲಿಗೆ. ಇತ್ತೀಚಿನ ದಿನಗಳಲ್ಲಿ ನಾಗಾಲೋಟದಲ್ಲಿ ಓಡ್ತಕ್ಕಂಥ ಜನಸಂಖ್ಯೆಗೆ ಪೂರಕವಾಗಿ ಆಹಾರವನ್ನು ಕೊಡ್ತಕ್ಕಂಥ ವಿಜ್ಞಾನಿಗಳ ಪರಿಶ್ರಮ ಮೊನ್ನೆ ತಾನೇ ರಾಷ್ಟ್ರ ಮಟ್ಟದಲ್ಲಿ ಅಂಕಿಅಂಶದ ಪ್ರಕಾರ ಹೋದ ವರ್ಷದ ಇಳುವರಿ ಮುನ್ನೂರ ಐವತ್ತೆರಡು ಮಿಲಿಯನ್ ಟನ್ನು ಪ್ರಪ್ರಥಮ ಬಾರಿಗೆ ಅತಿ ಹೆಚ್ಚಿನ ಉತ್ಪಾದನೆಯನ್ನು ಆಹಾರ ಉತ್ಪಾದನೆ ಮಾಡಲ್ಪಟ್ಟಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಹಾಲಿನ ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ನಂಬರ್ ಒಂದನೇ ಸ್ಥಾನವನ್ನು ಪಡೆದಿದ್ದೆ. ಈಗಾಗಲೇ ಹಲವಾರು ಗಣ್ಯ ವ್ಯಕ್ತಿರು ನಿಮಗೆ ಮಾತಾಡಿದರು, ನೀರಿನ ಬಗ್ಗೆ ಹೆಚ್ಚಿಗೆ ಮಾತಾಡಬೇಕು ಅಂತ. ನಿಮ್ಮ ಬಾಟ್ಲಲ್ಲೇನೋ ನೀರಿದೆ, ಆದರೆ ಒಂದು ಲೀಟ್ರ್ ಹಾಲಲ್ಲಿ ಎಷ್ಟು ನೀರಿದೆ ಅಂತ ಇದುವರೆಗೆ ನೀವು ಪರಿಪಾಲನೆ ಮಾಡಿಲ್ಲ. ಒಂದು ಲೀಟ್ರ್ ಹಾಲಲ್ಲಿ ಎಂಬತ್ತೈದು ಎಮ್ ಎಲ್ ನೀರಿದೆ, ಅಲ್ಲ ಎಂಟುನೂರ ಐವತ್ತು ಎಮ್ ಎಲ್ ನೀರಿದೆ. ಆ ನೀರು ಎಲ್ಲಿಂದ ಬರ್ತಾ ಇದೆ? ನಾನೇನು ಹೇಳಿದೆ ಪ್ರಾರಂಭದಲ್ಲಿ, ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತೋದ್ರೆ ಇನ್ನೆಲ್ಲಿಗೆ. ನೀವು ಶೇಖರಣೆ ಮಾಡತಕ್ಕಂತಹ ಪೋಷಕಾಂಶಗಳು ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಬಿ ಪಿ ಅನ್ನೋದಾಗಲಿ, ಶುಗರ್ ಅನ್ನೋದಾಗಲಿ, ಇವೆಲ್ಲವೂ ಕಾಯಿಲೆಗಳೇ ಅಲ್ಲ, ಇವೆಲ್ಲ ಪೋಷಕಾಂಶಗಳಿಂದ ಬಂದಿರತಕ್ಕಂತಹ ಕಾಯಿಲೆಗಳು. ನೀವು ಪೊಟ್ಯಾಷಿಯಮ್ಸ್ ಸಗಿಲ್ಲ ರೆಗ್ಯುಲೇಟ್ ಮಾಡಿ, ಯಾವ ಬಿ ಪಿ ಬರಲ್ಲ. ನನಗೆ ಎಳ್ಳೀರಾಗಲ್ಲ, ಶೀತ ಆಗಲ್ಲ ಅಂತೀರ, ಆ ತರಕಾರಿ ಆಗಲ್ಲ ಅಂತೀರ, ತರಕಾರಿ ತಿನ್ನಲ್ಲ ನೀವು. ಕನಿಷ್ಠ ಪಕ್ಷ ನಾನೂರ ನಾಲ್ಕು ಸಾವಿರದ ಒಂಬೈನೂರು ಮಿಲಿಗ್ರಾಮಷ್ಟು ಮೆಗ್ನೀಷಿಯಂ ನೀವು ತಿಂದರೆ ಅಥವಾ ಪೊಟ್ಯಾಷಿಯಂ ತೆಗೆದುಕೊಂಡ್ರೆ, ಪೊಟ್ಯಾಷಿಯಂ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ. ಆಹಾರದ ನೀವು ತಿನ್ನೋದೇನು ರಾಗಿಯ ಅಕ್ಕಿ ಅಥವಾ ಗೋಧುವೆ, ಇದರಲ್ಲಿ ನಾಲ್ಕು ಸಾವಿರದ ಏಳ್ನೂರು ಮಿಲಿಗ್ರಾಮಷ್ಟು ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಸಿಗುತ್ತಾ? ಸಿಗಲ್ಲ. ಆವಾಗ ನಿಮ್ಮ ಹಾರ್ಟ್ ಏನಾಗುತ್ತೆ? ವೀಕ್ ಆಗುತ್ತೆ. ಅವಾಗ ಬಿ ಪಿ ಬರುತ್ತೆ, ಶುಗರು ಬರುತ್ತೆ. ಆದ್ದರಿಂದ ಆಹಾರದಲ್ಲಿ ಪರಿಪಾಲನೆ ಇಲ್ಲದೆ ಇರೋರು, ಪೋಷಕಾಂಶಗಳ ಸರಿಯಾಗಿ ಇಲ್ಲದೆ ಇರೋರು ಇವತ್ತು ಮೆಟ್ಫಾರ್ಮಿನ್ ಎಂಬ ಔಷಧವನ್ನು ಕೊಟ್ಟು ನಿಮಗೆ ಶುಗರ್ನ ಹೆಚ್ಚಿಸ್ತಾ ಇದ್ದಾರೆ. ಆದ್ದರಿಂದ ದಿನಚರಿಗಳಲ್ಲಿ ಆಹಾರ ಸುಮಾರು ಭೂಮಿಯಲ್ಲಿ ಹದಿನೆಂಟು ಪೋಷಕಾಂಶಗಳು ಕಡಿಮೆ ಆಗಿದೆ. ಭೂಮಿಯಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್, ಸುಣ್ಣ, ಕಬ್ಬಿಣ ಮತ್ತು ತಾಮ್ರ, ಮೆಗ್ನೀಷಿಯಂ ಎಲ್ಲ ಕಡಿಮೆ ಆಗ್ತಾ ಬರ್ತಾ ಇದೆ. ಎಲ್ಲಿ ಭೂಮಿಯಲ್ಲಿ ಬಂತು? ಯಥೇಚ್ಛವಾಗಿ ನೀರು.
ಈಗಾಗಲೇ ಒಬ್ಬ ವಿಜ್ಞಾನಿ ಹೇಳಿದ್ರು, ನಾಲ್ಕು ಸಾವಿರದ ಐನೂರು ಲೀಟ್ರ್ ಬೇಕು ಒಂದು ಕೆ ಜಿ ಭತ್ತ ಉತ್ಪತ್ತಿ ಮಾಡಬೇಕಾದ್ರೆ. ಆದರೆ ಬಹಳ ಮುಖ್ಯವಾಗಿ ಹೇಳೋದಾಯ್ತು ಅಂತ ಹೇಳಿದ್ರೆ ನೀರಿಂದೆಲ್ಲ ಇರೋದು ವ್ಯತ್ಯಾಸ. ಇದರಲ್ಲಿ ನಾವು ಮಾಡ್ತಕ್ಕಂಥ ಆಹಾರ ಮತ್ತು ಬೆಳೆ ಬೆಳೆ ಪದ್ಧತಿಗಳು, ಭೂಮಿ ಏಕ ಬೆಳೆ ಪದ್ಧತಿ. ಮಂಡ್ಯದಲ್ಲೇನು ನೀರು ಯಥೇಚ್ಛವಾಗಿದೆ, ಮಂಡ್ಯದಲ್ಲಿ ಯಥೇಚ್ಛವಾಗಿ ನೀರು ಸಿಗ್ತಾ ಇದೆ. ಆದರೆ ನೀವು ಮಾಡ್ತಾ ಇರೋದೇನಪ್ಪ ಅಂದರೆ ಭೂಮಿಯ ಫಲವತ್ತತೆಯ ಬಗ್ಗೆ ಯಾರೂ ದೃಷ್ಟಿ ಹರಿಸಿಲ್ಲ. ತಿಪ್ಪೆ ಗೊಬ್ಬರ ಹಾಕೋದೇ ಇಲ್ಲ ಯಾರನ್ನು, ತಿಪ್ಪೆ ಗೊಬ್ಬರ ಮಾರ್ಕೋತಾ ಇದ್ದಾರೆ. ಮೊನ್ನೆ ತಾನೇ ನಾನು ಚನ್ನಪಟ್ಟಣಕ್ಕೆ ಹೋಗಿದ್ದೆ, ಚನ್ನಪಟ್ಟಣದಲ್ಲಿ ಯಾರೂ ತಿಪ್ಪೆ ಗೊಬ್ಬರ ಬಳಸ್ತಾ ಇಲ್ಲ, ಗೊಬ್ಬರದನ್ನೆಲ್ಲ ಮಾರ್ಕೋತಾ ಇದ್ದಾರೆ. ಹಾಕೋದು ಯಾಕೆ? ಯೂರಿಯಾ ಯೂರಿಯಾ ಬಿಟ್ಟರೆ ಇನ್ಯಾವುದೋ ಬೂದಿ ಅಷ್ಟೇ, ಅದು ಬಿಟ್ಟರೆ ಭೂಮಿಗೆ ಏನೂ ದೊರಕ್ತಾ ಇಲ್ಲ. ಆದರೆ ಸಮಗ್ರ ಪೋಷಕಾಂಶಗಳನ್ನ ತೆಗೆದುಕೊಂಡು ಬಂದು ಸಮಗ್ರ ಬೆಳೆ ಪದ್ಧತಿಗಳನ್ನ ಮಾಡಬೇಕು. ಸಮಗ್ರ ಬೆಳೆ ಪದ್ಧತಿ ಬರಬೇಕು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಬೆಳೆ ಪರಿವರ್ತನೆ ಆಗಬೇಕು. ಬೆಳೆ ಪರಿವರ್ತನೆ ಅಂತ ಹೇಳಿದ್ರೆ ಮಂಡ್ಯದಲ್ಲಿ ಕಬ್ಬು ಬಿಟ್ಟರೆ ರಾಗಿ, ರಾಗಿ ಬಿಟ್ಟರೆ ಕಬ್ಬು, ಇವೆರಡೂ ಮಾಡೋದ್ರಿಂದ ನಿಮ್ಮ ಮಣ್ಣಿನ ಫಲವತ್ತತೆ ಕಾಪಾಡೋದಕ್ಕೆ ಸಾಧ್ಯವೇ ಇಲ್ಲ. ತದನಂತರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಮಳೆ ನೀರಿನ ಆಶ್ರಿತೆ. ಮನೆ ಮಳೆ ನೀರು ಒಂದಿನ ಕಾಲದಲ್ಲಿ ನಲವತ್ತೇಳು ಸಾವಿರ ಅಣೆಕಟ್ಟುಗಳಿದ್ದವು ನಮ್ಮ ಭಾರತ ದೇಶದಲ್ಲಿ, ಕರ್ನಾಟಕದಲ್ಲೇ. ಇವತ್ತು ಮೂರು ಸಾವಿರ ಸರಿಯಾಗಿಲ್ಲ, ನಲವತ್ತೇಳು ಸಾವಿರ ಎಲ್ಲಿ ಕೆರೆಗಳೆಲ್ಲ ಮುಚ್ಚಾಕ್ಬಿಟ್ರಿ. ಎಲ್ಲ ಮೈಸೂರಲ್ಲಿಂದ ಕೆರೆಗಳು, ಬೆಂಗಳೂರಲ್ಲಿ ಕೆರೆಗಳೆಲ್ಲ ಮುಚ್ಚೋಯ್ತು. ನೀರು ನಿಲ್ಲಲು ಜಾಗವೇ ಇಲ್ಲ, ಎಲ್ಲ ನೀರು ಪಡೆದಾಡ್ತಾರೆ. ಟಿ ಎಮ್ ಸಿ ಹತ್ತು ಟಿ ಎಮ್ ಸಿ ಬೇಕು, ಇಪ್ಪತ್ತು ಟಿ ಎಮ್ ಸಿ ಬೇಕಂತ ಎಲ್ಲ ಬೋರ್ ಕೊರೆದು ಕೊರೆದು ಹಾಳು ಮಾಡಿದ್ರಿ. ಅದರಿಂದ ಬೆಳೆಯನ್ನು ನೀರಿನ ಪರಿವರ್ತನೆ ಮಾಡಬೇಕು ಅಂದರೆ ಬಿದ್ದಂಥ ನೀರು ಬಿದ್ದಲ್ಲೇ ಶೇಖರಣೆ ಆಗಬೇಕು, ಓಡೋ ನೀರನ್ನ ನಿಲ್ಲಿಸಬೇಕು, ನಿಂತ ನೀರು ಬಸಿಯುವಾಗ ಮಾಡಬೇಕು. ಇದು ಕಾರ್ಯಕ್ರಮ ಏನಪ್ಪ ಅಂದರೆ ಯಾರು ಮಾಡ್ತಾರೆ ಅಂದರೆ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಇದು ಕೃಷಿ ಅರಣ್ಯದಿಂದ. ಕೃಷಿ ಅರಣ್ಯನ ನೀವು ಮಾಡಬೇಕು. ಬರೀ ಕಬ್ಬು ಬೆಳೆಯೋದ್ರಿಂದ ನೀವು ನೀರನ್ನ ತಡೆಗಟ್ಟೋಕ್ಕಾಗಲ್ಲ. ಓಡೋ ನೀರನ್ನ ನಿಲ್ಲುವಾಗ ಮಾಡಬೇಕು, ನಿಂತ ನೀರು ಬಸಿಯುವಾಗ ಮಾಡಬೇಕು, ಬಸಿಯೋ ನೀರು ಇಂಗುವಾಗ ಮಾಡಬೇಕು. ಇದನ್ನು ಮಾಡಬೇಕಾಗಿರೋ ಕಾರ್ಯಕ್ರಮ ಏನಪ್ಪ ಅಂದರೆ ಕೃಷಿ ಅರಣ್ಯ. ಕೃಷಿ ಅರಣ್ಯ ಎಲ್ಲ ತೆಗೆದ್ರು. ಹಿಂದಿನ ಕಾಲದಲ್ಲಿ ಕೃಷಿ ಅರಣ್ಯದಲ್ಲಿ ಏನು ಮಾಡ್ತಾಯಿದ್ರು, ಒಂದು ಹೆಣ್ಣು ಮಗು ಹುಟ್ಟಿದ್ರೆ ಇಪ್ಪತ್ತರಿಂದ ಮೂವತ್ತು ನಲವತ್ತು ಹೊಂಗೆ ಮರ ಅಥವಾ ಬೇವಿನ ಮರ, ಈಪೆ ಮರ ನೆಡ್ತಾ ಇದ್ರು. ಇವತ್ತು ಒಬ್ಬರಾದ್ರೂ ಒಂಗು ಒಂಬೆನು ಹೊಂಗೆ ಮರ ನೆಡ್ತೀರಾ? ಅವ್ರ ಅಪ್ರಾಣಿಗೂ ಹೊಂಗೆ ಮರ ಅಲ್ಲ, ಯಾವ ಮರನೂ ನೆಡಲ್ಲ ಅವರು. ಅದರಿಂದ ಒಂದು ಹೊಂಗೆ ಮರ ಅಥವಾ ಬೇವಿನ ಮರ ನೆಟ್ಟಾಗ ಒಂದು ಮರದಿಂದ ಎಷ್ಟು ಪ್ರಯೋಜನ ಇದೆಯಾ ಗೊತ್ತಾ? ಮೂವತ್ತ್ಮೂರು ಲಕ್ಷ. ಇವತ್ತು ನೀವೆಲ್ಲ ಗುರುಗ್ರಹ ಪೂಜೆ ಮಾಡ್ತೀರಾ, ಯಾವ್ದನ್ನ ಗುರು ಅಂತ ಹೇಳ್ಬಿಟ್ಟು ಅರಳಿ ಮರನ. ಅರಳಿ ಮರ ಒಂದೇ ಒಂದು ಏಕೈಕ ಗಿಡ, ವರ್ಷವಿಡೀ ದಿನವಿಡೀ ಆಕ್ಸಿಜನ್ ಕೊಡ್ತಕ್ಕಂಥ ಅವ್ರದ್ದು ಅರಳಿ ಮರ. ಆದರೆ ಆ ಮರನೇ ಕಡಿತಾ ಇದ್ದೀರಾ ನೀವು. ಅಂಥದ್ರಲ್ಲಿ ಮರ ಹಟ್ಟು ಮರ ಬರ ಹಟ್ಟಬೇಕಾದ್ರೆ ಮರ ಮರ ಬರ ಹಟ್ಟಬೇಕಾದ್ರೆ ಮರ ನೆಡಬೇಕಂತಾರೆ. ಯಾರು ಕೃಷಿ ಅರಣ್ಯ ಮಾಡ್ತಾ ಇಲ್ಲ. ತದನಂತೆಗೆ ಸುಸ್ಥಿರತೆ ಬರಬೇಕು ಅಂದರೆ ಭತ್ತ ಕಬ್ಬಲ್ಲಿ ಬರಲ್ಲ ಸ್ವಾಮಿ. ಸುಸ್ಥಿರತೆ ಮತ್ತು ಸಮಗ್ರ ಪೋಷಕಾಂಶಗಳು ಬರಬೇಕು ಅಂದರೆ ಜಾನುವಾರುಗಳು. ನಾನೇನಪ್ಪ ಅಂತ ಹೇಳ್ತೀನಿ ಅಂದರೆ ಬಹಳ ಮುಖ್ಯವಾಗಿ ಹಿಡುವಳಿದಾರರು ಬಹಳ ಕಡಿಮೆ ಆಗಿದ್ದಾರೆ. B D M small marginal farmers, semi marginal farmers are increasing. ಸಣ್ಣ ಹಿಡುವಳಿದಾರರು ಹೆಚ್ಚಾಗಿರೋದ್ರಿಂದ ಅವರಿಗೆ ಸುಸ್ಥಿರತೆ ಬರಬೇಕಂತ ಹೇಳಿದ್ರೆ ಪ್ರಾಣಿಗಳೇ ಮುಖ್ಯ. ಅದರಲ್ಲೂ ಕೋಳಿ, ಕುರಿ, ಹಂದಿ ಈ ಕೋ ಬಹಳ ಮುಖ್ಯವಾಗಿರ್ತದೆ. ಇದನ್ನು ನಾನು ಹೇಳ್ತೀನಪ್ಪ ಅಂದರೆ ಈ ಕೋಳಿ ಕುರಿಗಳು ಎ ಟಿ ಎಂ ಕಾರ್ಡ್ ಅಂತ ಹೇಳ್ತೀನಿ. ಎಲ್ಲಿವರೆಗೂ ನೀವು ಸಮಗ್ರ ಕೃಷಿಯಲ್ಲಿ ಈ ಜಾನುವಾರುಗಳನ್ನ ಸಂಯುಕ್ತವಾಗಿ, ಅದರಲ್ಲೂ ಬಹಳ ಮುಖ್ಯವಾಗಿ ಸಣ್ಣ ಹಿಡುವಳಿದಾರರಿಗೆ ಕುರಿ ಕೋಳಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸುಸ್ಥಿರತೆ ಕಾಪಾಡಲ್ಲ, ಅಲ್ಲಿವರೆಗೆ ಸುಸ್ಥಿರತೆ ವಿಜ್ಞಾನ ಬರಲ್ಲ. ಅದರಲ್ಲಿ ಬಂದಿರತಕ್ಕಂಥ ತ್ಯಾಜ್ಯ, ಈಗ ಇವತ್ತೇನೋ ಬಸವಣ್ಣನ ತಂದು ಇಟ್ಟಿದ್ದೀರಾ ಮೂರು ಲಕ್ಷ ನಾಲ್ಕು ಲಕ್ಷ, ಎಷ್ಟು ಜನ ಆ ಹಸುಗಳನ್ನ ಸಾಕಕ್ಕೆ ಸಾಧ್ಯ? ಓನ್ಲಿ ಡೆಕೋರೇಷನ್ ಅಷ್ಟೇ. ಹಿಂದಿನ ಕಾಲದಲ್ಲಿ ಕಾರ್ ಇಡ್ತಿದ್ವಲ್ಲ, ಹಂಗೆ ಹಳ್ಳಿ ಕಾರ್ ಜೊತೆ ಇಟ್ಕೋಬೋದು, ಆದರೆ ಯಾರೂ ಅದನ್ನು ವ್ಯವಸಾಯಕ್ಕೆ ಉಪಯೋಗಿಸಲ್ಲ. ಅದೇ ಹೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಕೂಲಿ ಆಳುಗಳ ಸಮಸ್ಯೆ ಬೇಕಾ ಕಡಿಮೆ ಆಗ್ತಾ ಇದೆ. ಅದರಿಂದ ನಾನು ಮಾಡಿರ್ತಕ್ಕಂಥ ವಿಜ್ಞಾನದಲ್ಲಿ ಮುಖ್ಯವಾಗಿ ಇಲ್ಲಿ ಈ ಸಂಸ್ಥೆಗೆ ಒಂದು ಯಂತ್ರಜ್ಞಾನದ ಒಂದು ಸಂಸ್ಥೆ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಕೃಷಿ ಯಂತ್ರೋಪಕರಣದ ಒಂದು ವಿಜ್ಞಾನವನ್ನು ತೆರೆದಿಟ್ಟಿದ್ದೇನೆ. ಮತ್ತು ನಾನು ಕೃಷಿ ವಿಜ್ಞಾನದಲ್ಲಿದ್ದಾಗ, ಜಿ ಕೆ ವಿಕೆಲಿದ್ದಾಗ ಈ ಸಂಸ್ಥೆಗೆ ಮಳೆ ನೀರಿನ ಸಂರಕ್ಷಣೆ ಮಾಡೋಕ್ಕೋಸ್ಕರ ಸಂಸ್ಥೆಗೋಸ್ಕರ ಕಾಡಾ ನೀರಿನ ಒಂದು ಎರಡು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಹೆಚ್ಚಿನ ನೀರಿನ ಸಂಶೋಧನೆಗೆ, ಅಂದರೆ ಏನಪ್ಪ ಅಂದರೆ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ. ಈಗಾಗಲೇ ನೀವೇನೋ ಕೇಳ್ಬೋದು, ಸರ್ ನಾವೆಲ್ಲ ಸಾ ಸಾಯಿಲ್ಲೆಸ್ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀವಿ ಅಂತ. ಸಾಯಿಲ್ ಅಗ್ರಿಕಲ್ಚರ್ ಬಂದರೆ ಡಾಕ್ಟರ್ಗಳು ಜಾಸ್ತಿ ಆಗ್ತಾರೆ. ಹೇಗಪ್ಪ ಅಂತ ಹೇಳಿದ್ರೆ ನೀವೆಲ್ಲ ಕುಡಿತಾ ಇರೋದು R O water. R O ವಾಟ್ರಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಫುಲ್ ಸೆಟ್ ಹಾಕ್ತೀವಿ ಸರ್, ಒಂದು ಫ್ಯಾಷನ್ನು ಅಂತ. ಆ ಫುಲ್ ಸೆಟ್ ಹಾಕಿದ್ರೆ ವಿಟಮಿನ್ ಡಿನೇ ಇರಲ್ಲ. ಅದಕ್ಕೆ ಡಾಕ್ಟರ್ ಹತ್ರ ಹೋದರೆ ವಿಟಮಿನ್ ಡಿ ಕೊಡ್ತಾನೆ. ಆ ನಿಮಗೆ ಆರ್ ಒ ವಾಟ್ರಲ್ಲಿ ಮೆಗ್ನೀಷಿಯಮ್ ಇರಲ್ಲ. ಈಗ ಮೆಗ್ನೀಷಿಯಮ್ಮು ವಿಟಮಿನ್ ಡಿ ಎರಡೂ ಕೊಡ್ತಾ ಇದ್ದಾನೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ರೈತರು ಬರ್ಬೇಕಾ? ಬಿಸಿನೀರು ಕುಡೀರಿ ಸ್ವಾಮಿ, ಯಾಕೆ ಸುಮ್ಮನೆ ಆರ್ ಒ ವಾಟರ್ ಕುಡಿತೀರಾ? ಬಿಸಿನೀರಲ್ಲಿ ಎಲ್ಲ ಪೋಷಕಾಂಶಗಳಿವೆ. ಹಾಗೆ ಎಲ್ಲ ಪೋಷಕಾಂಶಗಳು ಕಡಿಮೆ ಆದಾಗ ಮಲಿನತೆ ಹೆಚ್ಚಾಗ್ತಾ ಇದೆ. ಏನಪ್ಪ, ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಮೀಥೇನ್ ಜನರೇಟ್ ಆಗ್ತಾ ಇದೆ. ಇದನ್ನು ಮತ್ತು ನೈಟ್ರೇಟ್ ಅಂಶ ಜಾಸ್ತಿ ಆಗ್ತಾ ಇದೆ. ಹೆಚ್ಚು ಯೂರಿಯಾ ಬಳಸೋದ್ರಿಂದ ಮಲಿನ ಆಗ್ತಾ ಇದೆ. ಇದನ್ನು ತಡೆಗಟ್ಟೋದು ಹೇಗೆ? ಮಲಿನ ಆಗ್ತಾ ಇರೋದು ಹೆಚ್ಚು ಹೆಚ್ಚು ಯೂರಿಯಾ. ನೋಡಿ, ಯಾರು ಸಮಗ್ರವಾಗಿ ಸಾರ್ವಜನಿಕ ರಂಜಕ ಹಾಕಲ್ಲ. ಎಲ್ಲ ಹೇಳ್ತೀವಿ ನಾವು ಇಷ್ಟೊತ್ತು ಮಣ್ಣಿನ ಪರೀಕ್ಷಣೆ ಆಧಾರದ ಮೇಲೆ. ಸ್ವಾಮಿ, ನೀವೇ ನಿಮ್ಮ ಬ್ಲಡ್ ಟೆಸ್ಟ್ ಮಾಡಿಸ್ತೀರಾ, ಡಾಕ್ಟ್ರ್ ಹತ್ರ ಹೋದರೆ ಬ್ಲಡ್ ಟೆಸ್ಟ್ ಹಾಕೋ ಸರಿ ಇಲ್ಲ ರೀ, ಇನ್ನೊಂದು ಯಾವುದು ಎಕ್ಸ್ರೇ ಮಾಡಿಸ್ತೀನಿ ಮಾಡ್ಕೊಬನ್ನಿ ಅಂತಾರೆ. ಇವತ್ತು ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಹೋಗ್ತೀವಿ, ಮಣ್ಣು ಸೆಟ್ ಮಾಡ್ಕೊಂಡು ಹೋಗ್ತೀವಿ. ತಗೊಂಡೋಗಿ ವಿಜ್ಞಾನಿ ಮುಂದೆ ಇಟ್ಟಾಗ ಸರ್ ಏನು ಹಾಕ್ಲಿ ಅಂದರೆ ಇದು ಸರಿಯಾಗಿಲ್ಲ ರೀ ಲೆಕ್ಕ, ಇನ್ನೊಂದು ಸರಿ ಮಾಡಿ ನೋಡೋಣ ಅಂತಾರೆ. ಅಂಥ ಪರಿಸ್ಥಿತಿನಲ್ಲಿ ನಮ್ಮ ಮಣ್ಣಿನ ಪರೀಕ್ಷಣೆ ಆಧಾರದ ಮೇಲೆ ಬೆಳೆಗಳಿಗೆ ಬೇಕಾದಂಥ ಪೋಷಕಾಂಶಗಳು ದೊರಕುತ್ತದೋ ಇಲ್ಲವೋ ಅಂತ ಪರೀಕ್ಷಣೆ ಮಾಡಿ ಹೇಳ್ಬೇಕು ರೈತರಿಗೆ. ಅದರ ಶಕ್ತಿ ಯಾರಿಗೂ ಬಂದಿಲ್ಲ ಇನ್ನು. ಆ ಶಕ್ತಿ ಈಗ ನಾನ್ನೂರೈವತ್ತು ಕೆ ಜಿ ಸಾರ್ವಜನಿಕ ಇದೆ ಅಂತ ಲೆಟರ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ಅದಕ್ಕೆ ಯಾವ ಬೆಳೆ ಬೆಳಿಬೇಕು ಅಂತ ವಿಜ್ಞಾನಿ ಹತ್ರ ಉತ್ತರ ಇಲ್ಲ ರೀ. ಯಾವ ಬೆಳೆ ಹಾಕ್ಬೇಕು ಅಂತ ಹೇಳಿ ತಲೆ ಕೆರ್ಕೋತಾನೆ. ಅಂಥ ಪರಿಸ್ಥಿತಿಲಿ ಇರಬೇಕಾದ್ರೆ ಇವತ್ತು ಓ ನಿಮಗೆ H B one C five point one to five point eight ಇದೆ, ಶುಗರ್ ಕಂಪ್ಲೀಟ್ ಹಾಕ್ಬೇಕು ಬೇಡ ಅಂದಾಗ ಸ್ವಲ್ಪ ವೆಯ್ಟ್ ಮಾಡೋಣ, ಎಕ್ಸಸೈಸ್ ಮಾಡಿ ಅಂತ ಹೇಳ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಮಣ್ಣಿನ ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಸಮಗ್ರ ಪೋಷಕಾಂಶಗಳನ್ನ ನಿರಂತರವಾಗಿ ಮಣ್ಣಿನ ಪರೀಕ್ಷೆ ಮಾಡಿ ಸಾವಯವ ಅಂಶ ಏನಪ್ಪ ಸಾವಯವ ಅಂಶ ಅಂತ ಹೇಳಿದ್ರೆ, ಎಲ್ಲರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ದುಡ್ಡು ಮಾಡ್ತಾ ಇದ್ದಾರೆ. ಯಾರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ತಿಪ್ಪೆ ಗೊಬ್ಬರನೇ ಇಲ್ವಲ್ಲ, ಪ್ರಾಣಿಗಳೇ ಇಲ್ವಲ್ಲ ನಿಮ್ಮಲ್ಲಿ, ಈಗ ಎಲ್ಲ ಮಾರ್ಕೊಂಡು ಹೋಗಿದಾರಲ್ಲ, ಪ್ರಾಣಿಗಳೇ ಇಲ್ಲ, ಗೊಬ್ಬರಗಳೆಲ್ಲ ಹೈಟೆಕ್ ಅಗ್ರಿಕಲ್ಚರ್ಗೆ ಹೋಗ್ತಾ ಇದೆಯಲ್ಲ. ಅಂಥ ಪರಿಸ್ಥಿತಿಲಿ ನೀವು ಸಾವಯವ ಪದಾರ್ಥಗಳು ಎಲ್ಲಿ ಬರ್ತಾ ಇದೆ? ಅದ್ರ ಜೊತೆಗೆ ಇನ್ನೊಂದು ಏನು ಮುಖ್ಯ ಅಂಶ ಅಂತ ಹೇಳಿದ್ರೆ, ಸಿರಿಧಾನ್ಯದ ಒಂದು ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾಗಿ ತಿಂದ್ರೆ ಏನೂ ಆಗಲ್ಲ, ಅದರೊಳಗೆ ಸಿರಿಧಾನ್ಯ ಅಂದ್ಬಿಟ್ಟು ಈ ಸಾಮೆ ನವಣೆ ಎಲ್ಲ ತಿನ್ನಿ ಶುಗರ್ ಕಡಿಮೆ ಆಗುತ್ತೆ ಅಂತ. ನಮ್ಮ ಹೊಟ್ಟೆ ಕರಗ್ಸೋಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಸಮಗ್ರವಾಗಿ ಪೋಷಕಾಂಶಗಳನ್ನ ನಾವು ನಮ್ಮ ಶರೀರಕ್ಕೆ ಸೇರಿಸಿದಾಗ ಆರೋಗ್ಯವಾಗಿರುತ್ತೆ. ಯಾಕೆ ವ್ಯವಸಾಯ ಮಾಡ್ತಾರೆ ರೈತರುಗಳ ಮುಂದೆ ಏನು ತಿಳ್ಕೊಂಡಿದ್ದೀರಾ, ವ್ಯವಸಾಯದಲ್ಲಿ ಇಲ್ಲ ಅಂತಲ್ಲ. ಮುಂಬರುವ ದಿನಗಳಲ್ಲಿ ವ್ಯವಸಾಯ ಕಾಲು ಕಟ್ತಾರೆ ಬಂದು ನಿಮಗೆ, ನಮ್ಗೆ ಅನ್ನ ರಾಗಿ ಭತ್ತ ಬೆಳ್ಕೊಳ್ಳಿ, ಇಲ್ದಿದ್ರೆ ನೀವು ಬದುಕೋಕ್ಕಾಗಲ್ಲ ಅಂತ ಅಂಥ ಪರಿಸ್ಥಿತಿ ಬಂದೇ ಬರುತ್ತೆ. ನಿಲ್ ಅದರಿಂದ ನಮ್ಮ ರೈತರನ್ನ ಬೇಡ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಜಮೀನನ್ನು ಮಾರಬೇಡಿ. ಸುಸ್ಥಿರವಾಗಿ ಸುಸ್ಥಿರತೆಯನ್ನು ಹೆಚ್ಚಿಸಬೇಕಾದ್ರೆ ಇತ್ತೀಚಿನ ದಿನಗಳ ಅಂಕಿಅಂಶದ ಪ್ರಕಾರ ನೋಡೋದಾಯ್ತು ಅಂತ ಹೇಳಿದ್ರೆ, ಈ ಹಲವಾರು ಕೃಷಿ ಪರಿಕರಗಳ ವಿತರಣೆಗಳಿಂದ ಸಮಾನತೆಗಳ ಅಂತರ ಕಡಿಮೆ ಆಗ್ತಾ ಬರ್ತಾ ಇದೆ. ಈ ಮಧ್ಯಮ ಮತ್ತು ಸಣ್ಣ ಹಿಡುವಳಿದಾರರ ಮಧ್ಯೆ ಇನ್ಕಮ್ ಗ್ಯಾಪ್ ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದರೆ, ಅವನೂ ಸಹ ಪೈಪೋಟಿ ನಡೆಸ್ತಾ ಇದ್ದಾನೆ. ಆದರೆ ಬಹುಮುಖ್ಯವಾಗಿ ಬೇಕಾಗಿರೋದು ಅವನಿಗೆ ವ್ಯಾಪಾರ. ಇವತ್ತು ಹಾಲು ಏಕೈಕ ಉತ್ಪಾದನೆ. ಮಹಾರಾಷ್ಟ್ರದಲ್ಲಿ ಹೋಗಿ ನೋಡಿ, ಸುಸಂಘಟಿತವಾಗಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ನಮ್ಮ ಈ ಜನ ರೈತರು ಇಲ್ಲಿ ಮಂಡ್ಯದಲ್ಲಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಜನಸಂಘರು ಸುಸಂಘಟಿತವಾಗಿ ಕಾರ್ಪೊರೇಟ್ ಸೆಕ್ಟರ್ ಮಾಡಿಕೊಂಡು ಉತ್ಪಾದನೆಯನ್ನು ಮಹಾರಾಷ್ಟ್ರದಲ್ಲಿ ಒಂದು ಎರಡು ಮೂರು ಕಂಪ್ನಿಗಳು ಭಾಳ ಚೆನ್ನಾಗಿ ನಾಸಿಕಲ್ಲಿ ಮಾಡ್ತಾ ಇದೆ. ನೀವು ಮುಂದೆ ಬರ್ತೀರಿ ಅಂದರೆ ನಾನೇ ಕರ್ಕೊಂಡು ಹೋಗ್ತೀನಿ, ಅಂದರೆ ಬಸ್ ಚಾರ್ಜ್ ನೀವೇ ಹಾಕೋಬೇಕು, ನನ್ನ ಬಸ್ ಚಾರ್ಜ್ ನಾನೇ ಹಾಕೋತೀನಿ ಬೇಕಾದ್ರೆ ಅಂಥದ್ರಲ್ಲಿ ಬಂದರೆ ಅದು ನೋಡ್ಕೊಂಬಂದು ನಾವು ಸಹ ಇಲ್ಲೇ ಸುಸ್ಥಿರವಾದ ಒಂದು ಬೆಳೆ ಬೆಳೆ ಪದ್ಧತಿಗಳನ್ನ ಮಾಡಿಕೊಂಡ ಮಾತ್ರ ನಾವು ಸುಸ್ಥಿರತೆ ಕಾ ಬರೀ ಭಾಷಣ ಕೇಳ್ಬಿಟ್ಟು ನಾನು ಪಿಕ್ಚರ್ ತೋರಿಸ್ಬಿಟ್ಟು ಹೋದ್ರೆ ಪ್ರಯೋಜನ ಆಗಲ್ಲ. ಆದ್ದರಿಂದ ಜಾನುವಾರುಗಳು ಸಮಗ್ರವಾಗಿರಬೇಕು, ವೈವಿಧ್ಯತೆ ಇರಬೇಕು, ಕೃಷಿ ಅರಣ್ಯ ಇರಬೇಕು, ತರದ ನೀರಾವರಿ ಪದ್ಧತಿಗಳನ್ನ ಸೂಕ್ತವಾಗಿ ಬಳಸ್ಕೊಳ್ಳಿ. ಯಥೇಚ್ಛವಾಗಿ ಇವತ್ತು ನೀರು ಕಟ್ಟರೆ ಬೆಳಿಗ್ಗೆವರೆಗೂ ನೀರು ಹರ್ಕೊಂಡು ಹೋಗ್ತಾ ಇರ್ತದೆ. ಗೊಬ್ಬರ ಹಾಕಿರೋದೆಲ್ಲ ಮಟ್ಟ ಮಟ್ಟ ಮಧ್ಯಾಹ್ನ ಯೂರಿಯಾ ತೊಗೊಂಡೋಗಿ ಹಾಕ್ತೀರಾ, ಸಾಯಂಕಾಲ ನೀರು ಕಟ್ತೀರಾ, ಗೊಬ್ಬರ ಎಲ್ಲ ಕೊಚ್ಕೊಂಡು ಹೋಗಿರುತ್ತೆ, ಪಕ್ಕದ ತೋಟಕ್ಕೆ ಹೋಗಿರ್ತದು. ಅಂಥದ್ರಲ್ಲಿ ಯೂರಿಯಾ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಯೂಟ್ರಿಫಿಕೇಷನ್ ಆಗ್ತಾ ಇದೆ, ಎಲ್ಲ ಕೆರೆಗಳೆಲ್ಲ ಪಾಚಿ ಕಟ್ಟಿವೆ. ಇದನ್ನು ಸರಿಪಡಿಸೋರು ಯಾರು? ನೀವೇ ಸರಿಪಡಿಸ್ಕೋಬೇಕು, ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಳ್ಳಿ ಕಡೆ ಹೋದಾಗ ಈಗ ಚನ್ನಪಟ್ಟಣ, ರಾಮನಗರ ಕಡೆ ನೋಡಿದಾಗೆಲ್ಲ ನಾನೇನು ನೋಡ್ತೀರ ಅಂಬೋದು ಗೊಬ್ಬರದ ಗುಂಡಿಗಳು. ಗೊಬ್ಬರದ ಗುಂಡಿ ಎಲ್ಲ ಓಪನ್, ಯಾವುದು ಮುಚ್ಚಲ್ಲ. ಯಾವಾಗ ನೀವು ಯಾವ ಗೊಬ್ಬರಗಳನ್ನ ಸರಿಯಾಗಿ ಏನು ಸಗಣಿಯನ್ನು ನೀವು ಅಮೃತ ಅಂತ ನಾವು ಪಾಲಿಸ್ತೀರೋ ಅದನ್ನು ತಗೊಂಡಾಗ, ಈಗ ಉದಾಹರಣೆಗೆ ಗೋವರ್ಧನ ಗಿರಿ ಅಂತ ಹೇಳಿದ್ರೆ ಈ ಗೊಬ್ಬರ ಸಗಣಿನೇ ಗೋವರ್ಧನ ಗಿರಿ ಅಂಥದ್ರಲ್ಲಿ ಈ ಗೊಬ್ಬರನ ಕಾಪಾಡ್ಕೊಳ್ಬೇಕಾಗಿರೋದು ಕೆರೆಗೋಡು ಹಾಕಿ ಸ್ವಾಮಿ. ಬೇಸಿಗೆ ಕಾಲದಲ್ಲಿ ನೀವು ಕೆರೆಗೋಡನ್ನು ತಂದು ಮನೆ ಮುಂದೆ ಇಟ್ಕೊಂಡು ವಾರಕ್ಕೊಂದ್ಸರಿನಾದರೂ ನಿಮ್ಮ ತಿಪ್ಪೆ ಗೊಬ್ಬರದ ಮೇಲೆ ಕೆರೆಗೋಡು ಬಳಸಿದಾಗ ಸೂಕ್ಷ್ಮ ಪೋಷಕಾಂಶಗಳು ಏನು ಹೇಳ್ತೀವೋ, ಮೆಗ್ನೀಷಿಯಮ್ಮು, ಕಬ್ಬಿಣ, ಕಾಪರು, ತಾಮ್ರ ಇವೆಲ್ಲ ಕಡಿಮೆ ಮಣ್ಣಿನಲ್ಲಿ ಬೆರಕೆಯಾಗಿ ಸಮಗ್ರವಾಗಿ ಸಿಗುತ್ತೆ. ಉದಾಹರಣೆಗೆ ಒಂದು ನಿಂಬೆಹಣ್ಣು ಕಾಯಿ ಬಿಡಲಿಲ್ಲ ಅಂತ ಹೇಳಿದ್ರೆ ನಾಯಿ ತೊಗೊಂಡೋಗಿ ಊತಾಕ್ತಾರೆ. ಹಾಗಾದ್ರೆ ನಾನ್ ವೆಜಿಟೇರಿಯನ್ ಆಗೋಯ್ತಾ ಅದು? ನೀವು ನಾಯಿ ಊತಾಕಿ ಹಳ್ಳಿ ಕಡೆ ಕೇಳಿ ಕೆಲವರು, ಆ ನಾಯಿ ಊತಾಕಿದಾಗ ನಿಂಬೆಹಣ್ಣು ಕಾಯಿ ಬಿಡುತ್ತೆ. ಅಥವಾ ಪಪ್ಪಾಯ ಗಿಡ, ಪಪ್ಪಾಯ ಗಿಡ ಒಂದು ಕಾಯಿ ಬಿಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಮಳೆ ಹೊಡಿತಾರೆ. ಹುಣಸೆ ಮರ ಹೂ ಬಿಡಲಿಲ್ಲ ಅಂದರೆ ಮಳೆ ಹೊಡಿತಾರೆ. ಇದು ವೈಜ್ಞಾನಿಕವಾಗಿ. ಅದರ ಜೊತೆಗೆ ನಮ್ಮ ರೈತರು ಮಾಡತಕ್ಕಂತಹ ವೈಜ್ಞಾನಿಕ ಆಹಾರದ ಪದ್ಧತಿಗಳು ಬಹಳ ಮುಖ್ಯವಾಗಿ. ಅವರು ಶೇಖರಣೆ ಮಾಡತಕ್ಕಂಥ ಆಹಾರ ಪದ್ಧತಿಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಲಾಭವನ್ನು ಕೊಡ್ತಾ ಇದೆ ಅಂತ ಕಂಡು ಬರ್ತಾ ಇದೆ. ಈಗಾಗಲೇ ನೀವು ಹೋಟ್ಲು ಕೇಳಿರ್ಬೋದು, ಹೋಟ್ಲುಗಳು ಸೌದೆ ಸೌದೆ ಮಾಡಿರೋ ಅಡುಗೆ ಮನೆ ಎಂಥದ್ದು ಮನೆಗಳು ಅಂತ ಬರ್ತಾ ಇರ್ತವೆ. ಅದೇ ರೀತಿ ಇಲ್ಲಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಹಿಂದೆ ಸುಮಾರು ಮೂವತ್ತರಿಂದ ನಲವತ್ತು ನಮ್ಮ ವಿಶ್ಲೇಷಣೆ ಪ್ರಕಾರ ಆರುನೂರು ಕೋಟಿಯಷ್ಟು ಆಹಾರದ ವೇಸ್ಟೇಜು ಬೆಂಗಳೂರು ಮದುವೆಗಳಲ್ಲಿ ಆಗ್ತಾ ಇದೆ. ಅದನ್ನು ತಡೆಗಟ್ಟಾದ್ರೆ ನೀವು ಮದುವೆ ಮನೆಗಳಲ್ಲಿ ವೇಸ್ಟೇಜ್ ನೋಡಿ, ಸ್ವೀಟ್ ಬೇಡ ಅಂದರೂ ಬಡಿಸಿರ್ತಾರೆ. ಈ ವೇಸ್ಟನ್ನು ತಡೆಗಟ್ಟೋದೇ ಭಾಳ ಮುಖ್ಯ. ಅದೇ ರೀತಿ ಆಹಾರದ ಸಂಸ್ ಸಂಸ್ಕರಣೆ ಮಾಡಬೇಕು. ಸಮಗ್ರವಾಗಿ ನಾವು ಇಳುವರಿಯನ್ನು ಹೆಚ್ಚಿಸ್ಬೇಕಾದ್ರೆ ಎಲ್ಲಿವರೆಗೂ ನಾವು ಸಮಗ್ರವಾಗಿ ಸಂಸ್ಕರಣೆ ಮಾಡಲ್ಲ. ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಒಕ್ಕಣೆ. ಈಗ ಭತ್ತ ಒಕ್ಕಣೆ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಅರ್ಧಂಬರ್ಧ ಭತ್ತ ಅಲ್ಲೇ ಉದುರೋಗಿರುತ್ತೆ, ನೋಡ್ತಾ ಇರೋ ಹುಲ್ಲು ವೇಸ್ಟ್ ಆಗಿರುತ್ತೆ. ಆದರೆ ಹುಲ್ಲೇನು ಮಾಡೋದು ಸರ್? ಹುಲ್ಲಿಗೆ ಮೌಲ್ಯವರ್ಧನೆ ಮಾಡ್ಕೊಳ್ಬೇಕು. ಹುಲ್ಲನ್ನ ಮೌಲ್ಯವರ್ಧನ, ಕಬ್ಬಿನ ಸಿಪ್ಪೆಗೆ ಬೆಂಕಿ ಹಚ್ತೀರಾ ಹುಲ್ಲು, ಅದರಿಂದ ಸೆಕೆಂಡ್ರಿ ಅಗ್ರಿಕಲ್ಚರ್ ಸೆಕೆಂಡ್ರಿ ಅಗ್ರಿಕಲ್ಚರ್ ಎಲ್ಲಿವರೆಗೂ ನೀವು ಒತ್ತು ಕೊಡಲ್ವೋ, ಅದರ ಬೈ ಪ್ರಾಡಕ್ಟ್ಸ್ನ ಎಲ್ಲಿವರೆಗೂ ಎತ್ಕೊಡಲ್ವೋ, ಹೆಚ್ಚು ಹೆಚ್ಚು ಒತ್ತು ಕೊಡಲ್ವೋ ಅಲ್ಲಿವರೆಗೂ ನೀವು ಸುಸ್ಥಿರತೆ ಕಾಪಾಡಲು ಮತ್ತು ಹೆಚ್ಚಿನ ಇನ್ಕಮನ್ನು ನಾವು ಕೃಷಿಯಲ್ಲಿ ಮಾಡೋಕ್ಕೆ ಸಾಧ್ಯವಿಲ್ಲ. ಈ ಕೃಷಿಯಲ್ಲಿ ನಾವು ಇವತ್ತು ಐವತ್ತು ಲಕ್ಷ ಬಂದು ಅಂತ ಹೇಳ್ತೀರಲ್ಲ, ನನಗೆ ಐವತ್ತು ಲಕ್ಷ ಅಲ್ಲ, ಐದೇ ಲಕ್ಷ ಜನ ಬರಲಿ, ಎರಡೇ ಬರಲಿ. ನನ್ನ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಕೃಷಿ ವಿಶ್ವವಿದ್ಯಾನಿಲಯ ಮಾಡಿರ್ತಕ್ಕಂಥ ವಿಜ್ಞಾನ ನಿಮ್ಮ ಮನೆ ಬಾಗಿಲಿಗೆ ಬರಬೇಕು. ನೋಡ್ಕೊಂಡು ಹೋದ ತಕ್ಷಣ ಸಿನಿಮಾ ನೋಡಿ ರಾಜ್ಕುಮಾರ್ ಕುಣಿದ ಅಂತ ಹೇಳ್ದಂಗಲ್ಲ, ಇಲ್ಲಿರ್ತಕ್ಕಂಥ ವಿಜ್ಞಾನವನ್ನ ನೀವು ಅರ್ಥಕೊಂಡು ನಿಮ್ಮ ಮನೆ ಬಾಗಿಲನ್ನ ಹಸನ ಮಾಡಿಕೊಂಡ್ರೆ ನಮಗೂ ಸಂತೋಷ, ಎಲ್ರಿಗೂ ಸಂತೋಷ. ಐವತ್ತು ಲಕ್ಷ ಬಂದ್ಬಿಟ್ರೆ ಏನು ಪ್ರಯೋಜನ ರೀ? ಐದೇ ಜನ ಬರಲಿ ರೀ, ಅದು ಬಹಳ ಮುಖ್ಯ. ನಾನು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಎಷ್ಟು ತಂತ್ರಜ್ಞಾನ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಇದುವರೆಗೂ ಒಂದು ಎಕ್ಸಾಂಪಲ್ ಕೊಡ್ತೀನಿ ತಂತ್ರಜ್ಞಾನ ಅನ್ನೋ ಬಗ್ಗೆ, ಸಮಯ ಕೇಳಿ. ಏನಪ್ಪ ಬೋರ್ಡೋ ಮಿಕ್ಸರು ನೀವೆಲ್ಲ ಸ್ಪ್ರೇ ಮಾಡ್ತೀರಾ, ಬೋರ್ಡೋ ಮಿಕ್ಸರ ಏನಪ್ಪ ಬೋರ್ಡೋ ಮಿಕ್ಸರು? ಬೋರ್ಡೋ ಎಲ್ಲರೂ ವಿಜ್ಞಾನಿಗಳ ಮಾಡೋರೆಲ್ಲ ಡಯಾಸ್ ಮೇಲೆ ಬರೋರೆಲ್ಲ ರೈತರನ್ನ ಗೂಬೆಗಳು ಅಂತ ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಅವರಲ್ಲಿರೋ ವಿಜ್ಞಾನ ನಾವು ಅವರನ್ನು ಕೇಳಬೇಕು ಫಸ್ಟು. ಏನಪ್ಪ ಅಂದ್ರೆ ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡ್ಬೇಕಾದ್ರೆ ಸುಣ್ಣದ ತಿಳಿ ನೀರು, ಕಾಪರ್ ಸಲ್ಫೇಟು ಇವೆರಡನ್ನೂ ಮಿಕ್ಸ್ ಮಾಡ್ತೀರಾ. ಮಿಕ್ಸ್ ಮಾಡಿ ಇವತ್ತು ಬೆಳಿಗ್ಗೆ ಮಿಕ್ಸ್ ಮಾಡಿದ್ರೆ ಸಾಯಂಕಾಲ ಸ್ಪ್ರೇ ಮಾಡ್ತೀರಾ, ಅದು ಪ್ರಯೋಜನ ಇದೆಯಾ? ಇಲ್ಲ.
ಅದೇ ಉದಾಹರಣೆಗೆ ಆಲೂಗೆಡ್ಡೆ, ಆಲೂಗೆಡ್ಡೆ ಬಿತ್ತನೆ ಬೀಜ ಮಾಡಬೇಕಾದ್ರೆ ಡೈಥೇನಿಯಂ ಫಾರ್ಟಿ ಫೈವ್ ಆ ಡ್ರಮ್ಮಲ್ಲಿ ಹಾಕಿ ಇಟ್ಟಿರ್ತೀರ. ಬೆಳಿಗ್ಗೆ ಸಾಯಂಕಾಲದವರೆಗೂ ಒಂದೇ ಡ್ರಮ್ಗೆ ಹಾಕಿ ಹೆಚ್ಚುತ್ತಾ ಇರ್ತೀರ. ಅದು ಒಂದು ಬೀಜೋಪಚಾರ ಆಯಿತಾ? ಆದ್ದರಿಂದ ಯಾವುದೇ ಒಂದು ರೋಗವನ್ನು ತಡೆಗಟ್ಟುವ ವಿಧಾನ ಆಗಲಿ, ಅಥವಾ ವಿಷವನ್ನು ತಲುಪಿಸುವ ವಿಧಾನವಾಗಲಿ, ಅಥವಾ ಬೆಳೆಗಳ ಒಕ್ಕಣೆ ಮಾಡುವ ವಿಧಾನವಾಗಲಿ, ಅಥವಾ ಸಂರಕ್ಷಣೆ ಮಾಡುವ ವಿಧಾನವಾಗಲಿ, ವೈಜ್ಞಾನವನ್ನು ತಿಳಿದುಕೊಂಡು ಹೋಗಿ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ನಾಟಿ ಮಾಡೋರು ಒಂದು ಎಕರೆ ನಾಟಿ ಮಾಡಿದ್ರು ನಾನು ಒಬ್ಬ ರೈತ, ನಾನು ಒಬ್ಬ ವಿಜ್ಞಾನಿ ಅಂತ ಹೇಳ್ತೇವೆ. ಎಷ್ಟು ಸರಿ ಬಗ್ಗಬೇಕು ಅಂತ ಲೆಕ್ಕ ಹಾಕಿದ್ದೀರಾ? ಹೇಳ್ಬಿಡ್ರಿ ನೋಡ್ತೀನಿ ನಾನು. ಒಂದು ಎಕರೆ ಜಮೀನು ನಾಟಿ ಮಾಡಬೇಕಾದ್ರೆ ಹೇಳ್ಬಿಡಿ ನೋಡೋಣ. ಮೂವತ್ತ್ಮೂರು ಸಾವಿರ ಸಲ ಒಂದು ಹೆಣ್ಣು ಮಗು ಬಗ್ಗಬೇಕು ನಾಟಿ ಮಾಡ್ಬೇಕಾದ್ರೆ ಒಂದು ಎಕರೆ ಜಮೀನಲ್ಲಿ. ಆ ಎಮ್ಮನ್ ಸೊಂಟ ಏನಾಗಬೇಕು? ಅಂಥದ್ರಲ್ಲಿ ಕಳೆ ನಿಯಂತ್ರಣ ಮಿಶ್ರಣಗಳು ಬಂದಿವೆ, ಬ್ಯಾಟ್ರಿ ಆಪರೇಟೆಡ್ ಯಂತ್ರಗಳು ಬಂದಿವೆ. ಆ ಯಂತ್ರಗಳನ್ನ ಬಳಸ್ಕೊಂಡು ನಮ್ಮ ಶರೀರದ ಮೇಲೆ ಆಗತಕ್ಕಂಥ ಅವಘಡಗಳನ್ನ ತಡ್ಕೊಂಡು ಹೆಚ್ಚು ಹೆಚ್ಚು ಆರೋಗ್ಯವಾಗಿರ್ಬೇಕು. ಮತ್ತು ಸಮಗ್ರವಾದ ಪೋಷಕಾಂಶಗಳು ಮತ್ತು ತಂತ್ರಜ್ಞಾನ ನಿಮ್ಮ ಮನೆ ಬಾಗಿಲಿಗೆ ಬರಬೇಕಾದ್ರೆ ಭಾಳ ಮುಖ್ಯ. ಉದಾಹರಣೆಗೆ ನಾವೇನು ಹೇಳ್ತೀವಪ್ಪ ಅಂದರೆ, ಈ ಮಾಲಿಬ್ಡಿನಮ್ ದ್ವಿದಳ ಧಾನ್ಯದ ಬೆಳೆಗಳಿಗೆ ನಾಲ್ಕು ಪರ್ಸೆಂಟು ನಾಲ್ಕು ಪರ್ಸೆಂಟು ಮಾಲಿಬ್ಡಿನಮ್ನ ಲೇಪನ ಮಾಡಿ ಬಿತ್ತನೆ ಬೀಜನ ಅಂತ ನಾವು ಹೇಳ್ತೀವಿ. ಇದುವರೆಗೂ ಹೇಳಿ ಅರುವತ್ತು ವರ್ಷ ಆಯಿತು, ಆರು ಜನ ರೈತರು ಫಾಲೋ ಮಾಡ್ತಾ ಇಲ್ಲ. ಏನಪ್ಪ ವಿಜ್ಞಾನ ಸಾಧಿಸಿರೋದು ನಾವು? ಆದ್ದರಿಂದ ಏನಪ್ಪ ಅಂದರೆ ವಿಜ್ಞಾನ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಈ ವಿಜ್ಞಾನವನ್ನು ನೀವು ಬರೀ ಒಂದು ಕ್ಷೇತ್ರ ಪ್ರದಕ್ಷಿಣೆ ಮಾಡ್ದಾನೆ ಇಲ್ಲಿ ಇಲ್ಲಿರ್ತಕ್ಕಂಥ ನೆರೆದಿರತಕ್ಕಂಥ ಹಲವಾರು ವೈವಿಧ್ಯತೆ ಇರತಕ್ಕಂತಹ ವಿಜ್ಞಾನವನ್ನು ತೆಗೆದುಕೊಂಡು ಮತ್ತು ಕೃಷಿಯಲ್ಲಿ ಬಹಳ ಮುಖ್ಯವಾಗಿ ಹೆಚ್ಚಿನ ಲಾಭ ಕೊಡ್ತಕ್ಕಂಥದ್ದು ನಿಮ್ಮ ಭತ್ತ ರಾಗಿ ಅಲ್ಲ, ಹಾರ್ಟಿಕಲ್ಚರ್, ತೋಟಗಾರಿಕೆ ಬೆಳೆಗಳು. ಎಲ್ಲಿವರೆಗೂ ನೀವು ಹಣ್ಣು ಮತ್ತು ತೋಟಗಾರಿಕೆ ಬೆಳೆಗಳನ್ನ ಸಮಗ್ರವಾಗಿ ನಿಮ್ಮ ಕೃಷಿಯಲ್ಲಿ ಅಳವಡಿಸಲ್ವೋ ಅಲ್ಲಿವರೆಗೂ ನಿಮ್ಮ ಉತ್ಪಾದತೆ ಹೆಚ್ಚಲ್ಲ, ಸುಸ್ಥಿರತೆ ಬರಲ್ಲ. ಅದರಿಂದ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ, ರಾಸಾಯನಿಕ ಗೊಬ್ಬರಗಳನ್ನ ತ್ಯಜಿಸೋದು, ಹೆಚ್ಚು ಹೆಚ್ಚು ನ್ಯಾಚುರಲ್ ಫಾರ್ಮಿಂಗ್, ಅಗ್ರೋ ಫಾರೆಸ್ಟ್ರಿ, ನೀರಿನ ಸದ್ಬಳಕೆ. ಇನ್ನೂ ಹಲವಾರು ಸಮಯಗಳಿವೆ ನೀರಿನ ಸದ್ಬಳಕೆ ಮಾಡೋದ್ರಿಂದ ಹೆಚ್ಚು ಹೆಚ್ಚು. ಸಿ ಫಾರ್ ಎಕ್ಸಾಂಪಲ್, ಕೆಲವು ನಮ್ಮ ಹಳ್ಳಿ ಕಡೆ ಕ ಸಕ್ಕರೆ ರೋಗವನ್ನು ತಡೆಗಟ್ಟಿಕೊಳ್ಳುವ ವಿಧಾನ ಹಳ್ಳಿ ರೈತರು ಭಾಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ನಮಗೆ ಹಣಬೆ ಹಣಬೆನಲ್ಲಿ ಅವರು ರಸ ಮಾಡಿಕೊಡ್ತಾರೆ ಹಳ್ಳಿಯವರು ಕೆಲವರು. ಅದನ್ನು ನಾನು ಶೇಖರಣೆ ಮಾಡಬೇಕು ಅಂತ ವಿಜ್ಞಾನಿಗಳಿಗೆ ಹೇಳಿದ್ದೀನಿ. ಅದರಿಂದ ಸಕ್ಕರೆ ಕಾಯಿಲೆಯನ್ನು ತಡೆಗಟ್ಕೊಳ್ಬೋದು. ಬರೀ ಮೆಟ್ಫಾರ್ಮಿಂಗ್ ಒಂದೇ ಅಲ್ಲ, ನಮ್ಮ ಹಳ್ಳಿಯವರು ಮಾಡತಕ್ಕಂತಹ ಆಹಾರ ಪದಾರ್ಥಗಳು ಮತ್ತು ಅವರು ಬಳ ಬಳಸತಕ್ಕಂತಹ ರಾಸಾಯನ ಇದು ಹೆಚ್ಚಿನ ಹಣಬೆ ಪದಾರ್ಥಗಳಿಂದ ರೋಗವನ್ನು ತಡೆಗಟ್ಕೊಳ್ಬೋದು. ಮತ್ತು ಮಾಂಸವನ್ನು ಶೇಖರಣೆ ಮಾಡೋ ವಿಧಾನಗಳು ಅವ್ರ ಹತ್ರ ಇದೆ, ವೆಜಿಟೇಬಲ್ ಶೇಖರಣೆ ಮಾಡೋ ವಿಧಾನಗಳು ನಮ್ಮ ರೈತರುಗಳು ಇಟ್ಕೊಂಡಿದ್ದಾರೆ. ಆಹಾರ ಬೇಯಿಸಬೇಕಾದ್ರೂ ವಿಧಾನಗಳು ಇಟ್ಕೊಂಡಿದ್ದಾರೆ ಅವರು. ಉದಾಹರಣೆಗೆ ನೀವು ಇದೇ ಜಗನ್ನಾಥ್ ಪುರಿಗೆ ಹೋದರೆ ಏಳು ಮಡಕೆ ಇದೆ. ಕೆಳಗಡೆ ಮಡಕೆ ಮೇಲೆ ಬೆಂಕಿ ಇಟ್ಟರೆ ಮೊದಲನೇ ಮಡಕೆ ಬೇಯುತ್ತೆ, ಆದರೆ ಲಾ ಫಸ್ಟ್ ಬೇಯೋದು ಮೊದಲನೇ ಮಡಕೆ, ಏಳನೇ ಮಡಕೆ ಆಮೇಲೆ ಬೇಯುತ್ತೆ. ಅದೇ ರೀತಿ ನಮ್ಮ ಗ್ರಾಮೀಣ ವಿಜ್ಞಾನವನ್ನು ನಾವು ಶೇಖರಣೆ ಮಾಡಿಕೊಂಡು ನಮ್ಮ ವೈಜ್ಞಾನಿಕ ಜೊತೆಗೆ ವಿಶ್ಲೇಷಣೆ ಮಾಡಿಕೊಂಡು ಹೆಚ್ಚು ಲಾಭವನ್ನು ಪಡೆಯೋದಕ್ಕೆ ನಾವೆಲ್ಲರ ಶ್ರಮ ಇದೆ. ಈ ವಿಜ್ಞಾನಗಳನ್ನ ನೀವು ತಿಳ್ಕೊಂಡು ನೀವು ನಿಮಗೆ ಎಷ್ಟು ಅನುಸರಿಸ್ತೀರೋ ಅಷ್ಟು ಉತ್ಪಾದಕತೆಯನ್ನು ಹೆಚ್ಚಿಸ್ಬೋದು. ಮತ್ತು ಬ್ಯಾಂಕಿನ ಸಲಕರಣೆಗಳು ಏನೇನು ಯಾವ ರೀತಿ ಸಿಗುತ್ತೆ ಅನ್ನೋದು ತಿಳ್ಕೊಳ್ಳಿ. ಒಂದೇ ದ್ವಾರದಲ್ಲಿ ಎಲ್ಲ ವಿಜ್ಞಾನಗಳು ಸಿಗ್ತಾ ಇರೋದ್ರಿಂದ ನಿಮಗೆ ಇದು ಸಮಗ್ರವಾದ ವಿಜ್ಞಾನವನ್ನು ನಿಮ್ಮ ಮನೆ ಬಾಗಿಲಿಗೆ ಇಟ್ಟಂಗೆ ಆಗುತ್ತೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಂತಹ ಎಲ್ಲ ಗಣ್ಯರಿಗೂ, ಅದರಲ್ಲೂ ಬಹಳ ಪ್ರಮುಖವಾಗಿ ಇದೇ ಗ್ರಾಮದ ಮತ್ತು ಜಿಲ್ಲೆಯ ಒಂದು ವಿಜ್ಞಾನಿಯಾದಂಥ ಡಾಕ್ಟರ್ ಅರುಣಿಕುಮಾರ್ ಅವರು ಪ್ರಪ್ರಥಮವಾಗಿ ವಿಶೇಷ ಅಧಿಕಾರಿಯಾಗಿ ಈ ಕೃಷಿ ಮಹಾವಿದ್ಯಾಲಯವನ್ನು ಸ್ಥಾಪಿಸಲು ಹೊರಟಿದ್ದಾರೆ. ಅವರಿಗೆ ಯಶಸ್ವಿಯನ್ನು ಕೋರುತ್ತಾ ಇನ್ನೂ ಹೆಚ್ಚಿನ ಸಹಾಯ ನಮ್ಮೆಲ್ಲರಿಂದ ಕೊಡ್ ಕೊಡಬೇಕು ಅಂತ ಕೇಳ್ಕೊತಾ ಅವರಿಗೆ ಹೆಚ್ಚು ಹೆಚ್ಚು ಉತ್ತೇಜನವಾಗಲಿ, ಭಗವಂತ ಅವರಿಗೆ ಒಳ್ಳೆ ಆಯುಸ್ಸು ಆರೋಗ್ಯ ಕೊಡಲಿ. ಮತ್ತು ಈ ಕೊಟ್ಟಂಥ ಎಲ್ಲ ವಿಜ್ಞಾನಿಗಳಿಗೂ, ಅದರಲ್ಲೂ ಸಂಶೋಧನಾ ನಿರ್ದೇಶಕರಾಗ್ಬೋದು ಅಥವಾ ಇನ್ನಿತರ ವಿಜ್ಞಾನಿಗಳಾಗ್ಬೋದು ಅಥವಾ ನಮ್ಮ ಶಿವಲಿಂಗಯ್ಯನವರಾಗ್ಬೋದು ಅಥವಾ ನನ್ನ ನೆರೆದಿರ್ತಕ್ಕಂಥ ನನ್ನ ಸಹೋದ್ಯೋಗಿಗಳು ಮತ್ತು ನನ್ನ ಆತ್ಮೀಯರು ಮತ್ತು ನನ್ನ ವೆಲ್ ವಿಷರ್ಸು ಮುಂಭಾಗದಲ್ಲಿ ಕುಳಿತುಕೊಂಡಿದ್ದಾರೆ. ಅವರೆಲ್ಲರ ಒಂದು ಆಶೀರ್ವಾದದಿಂದ ಈ ಮಾತನ್ನು ನಿಮ್ಮ ಮುಂದೆ ಹೇಳೋದಕ್ಕೆ ಇಚ್ಛೆಪಟ್ಟೋದ್ರಿಂದ ಯಾರಿಗಾದರೂ ಒಂದೆರಡು ಮನಸ್ಸು ನೋಯಿಸಿದರೆ ದಯವಿಟ್ಟು ಕ್ಷಮಿಸಿ. ಸಮಗ್ರವಾದ ಕೃಷಿಯನ್ನು ನಾವು ಮಾಡಬೇಕಾದ್ರೆ ನಮ್ಮೆಲ್ಲರ ಹೆಜ್ಜೆ ಭಾಳ ಮುಖ್ಯ ಅಂತ ಹೇಳ್ತಾ ಹೆಜ್ಜೆ ಹೆಜ್ಜೆಗೂ ಸಮಗ್ರವಾಗಿ ಕೃಷಿ, ಅರಣ್ಯ, ತೋಟಗಾರಿಕೆ, ನೀರಾವರಿ, ಜಾನುವಾರುಗಳು ಸಮಗ್ರವಾಗಿದ್ದರೆ ಸಾಧ್ಯ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.